ರಾಜ್ಯದಲ್ಲಿ ಹಾಗೂ ಕಲ್ಬುರ್ಗಿ ಜಿಲ್ಲಾದ್ಯಂತ ಅತಿ ಹೆಚ್ಚು ಮಳೆಯಿಂದ ಹಾನಿಗೊಳಗಾದ ರೈತರಿಗೆ ಶೀಘ್ರವೇ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರ ನೀಡುವ ಕುರಿತು ಡಿಸಿ ಮುಖಾಂತರ ವೀರ ಕನ್ನಡಿಗರ ಸೇನೆ ಕಲಬುರ್ಗಿ ವತಿಯಿಂದ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ ಎಂದು ವೀರ ಕನ್ನಡಿಗರ ಸೇನೆ ನೇತೃತ್ವದಲ್ಲಿ ರಾಜ್ಯ ಸಮಿತಿ ಜಿಲ್ಲಾ ಸಮಿತಿ ತಾಲೂಕ್ ಸಮಿತಿ ಮತ್ತು ವಿವಿಧ ರೈತರ ಎಲ್ಲಾ ಗೆಳೆಯರ ಬಳಗ ಇವತ್ತು ನೇತೃತ್ವದಲ್ಲಿ ಮಾನ್ಯ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯದೊಳಗಡೆ ಬಹುದೊಡ್ಡ ಒಂದು ಪ್ರತಿಭಟನೆ ಮಾಡುವ ಮುಖಾಂತರ ಮಾನ್ಯ ಕೃಷಿ ಸಚಿವರು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ ನಾವು ಮನವಿ ಸಲ್ಲಿಸ್ತಕ್ಕಂಥ ಉದ್ದೇಶ ಏನಂದ್ರೆ ಆ ರಾಜ್ಯದಲ್ಲಿ ಅದರಲ್ಲೂ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಮಳೆಯಾಗಿದ್ದು ಈ ಅತಿವೃಷ್ಟಿ ಮಳೆಯಿಂದ ರಾಜ್ಯದ ರೈತರು ವಿಶೇಷವಾಗಿ ನಮ್ಮ ಕಲಬುರಗಿ ಜಿಲ್ಲೆಯ ರೈತರು ಇವತ್ತಿನದ ಅತಿವೃಷ್ಟಿ ಮಳೆಯಿಂದ ಮುಂಗಾರು ಬೆಳೆಗಳಾದಂಥ ತೊಗರಿ ಉದ್ದು ಹೆಸರು ಮತ್ತು ಏಳು ಶಿವರಪ್ಪನ ಇನ್ನಿತರ ಬೆಳೆಗಳೇನದ ಸಂಪೂರ್ಣವಾಗಿ ಮಳೆ ಮಳೆ ನೀರಿಂದ ಆವರಿಸಿಕೊಂಡು ಇವತ್ತು ಕೊಳೆತೊಯ್ಯೋ ಬೆಳೆ ದಯಮಾಡಿ ರೈತರು ಏನಾದರೂ ಇವತ್ತು ಸಾಲ ಸೂಲ ಮಾಡಿ ಬೀಜ ಬೀಜ ಮತ್ತು ಗೊಬ್ಬರ ಹಾಕಿದಂಥ ಪರಿಸ್ಥಿತಿ ರೈತರು ಇವತ್ತೇನದ ಅದನ್ನು ಪರಿಸ್ಥಿತಿ ಇಲ್ಲ ಹಾಗಾಗಿ ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಮಾನ್ಯ ಕೃಷಿ ಸಚಿವರಿಗೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಈ ರೈತರಿಗೆ ಏನದ ಇವತ್ತು ಹಾನಿ ಹಾನಿಗೊಳ್ಳದಂಥ ರೈತರಿಗೆ ಪ್ರತಿ ಎಕರೆಗೆ ಇಪ್ಪತ್ತು ಸಾವಿರ ರೂಪಾಯಿ ಪರಿಹಾರವನ್ನು ನೀಡಿ ಅವರ ಬೆನ್ನಿಗೆ ಬೆಳಕಾಗಿ ನಿಲ್ಲಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರು ಮನವಿ ಮಾಡ್ಕೊಳ್ತಾ